ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಲೋನ್ಗಳ ಬಗ್ಗೆ ನಾನು ಹೇಳಿದ್ನಲ್ಲ, ಲೋನ್ಗಳೆಲ್ಲ ಬಿಟ್ಟಿದ್ದಾರೆ, ಇನ್ನೇನು ಸಬ್ಸಿಡಿ ಲೋನೆಲ್ಲ ಬಿಟ್ಟಿದ್ದಾರೆ. ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು 3 ಲೋನ್ಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಅದು ಯಾವ್ದ್ಯಾವುದು ಅಂತ ಹೇಳ್ತೀನಿ ಬನ್ನಿ. ಗೃಹಲಕ್ಷ್ಮಿ ಅಮೌಂಟ್ ಬಂತಾ ಎಲ್ರಿಗೂ? ಬಂದಿಲ್ಲ ಅಲ್ವಾ? ವೆಯ್ಟ್ ಮಾಡಬೇಕು, ಬೇರೆ ಆಪ್ಷನ್ನೇ ಇಲ್ಲ ಅಲ್ವಾ? ಬೇರೆ ಅಮೌಂಟ್ ಬರೋವರೆಗೂ ವೆಯ್ಟ್ ಮಾಡೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ನೇ ಇಲ್ಲ. ಎಲ್ಲೂ ಹೋಗಿ ಏನೇನೋ ಅಕೌಂಟೆಲ್ಲ ಓಪನ್ ಮಾಡೋದಾಗಲಿ, ಮತ್ತು ಗೋವಿಂದರಾಜನಗರ ಅಂತಂದರೆ ಬೆಂಗಳೂರವ್ರಿಗೆ ಹೇಳ್ತಾ ಇರೋದು ನಾನು, ಇದು CDPO ಆಫೀಸ್ಗೆ ಹೋಗೋದಾಗಲಿ ಆ ಥರ ಏನೂ ಮಾಡಬೇಡಿ, ಬರುತ್ತೆ ಅಮೌಂಟು. ಸುಮ್ಮನೆ ವೇಸ್ಟು, ಪೆಟ್ರೋಲ್ ವೇಸ್ಟು, ಗಾಡಿಯಲ್ಲಿ ಹೋದರೆ, ಆಟೋಲ್ಲಿ ಹೋದರೆ ದುಡ್ಡು ವೇಸ್ಟು, ಬಸ್ಸಲ್ಲೇನೋ ಫ್ರೀ ಹೋಗ್ಬೋದು, ಎನರ್ಜಿ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಪ್ಲೀಸ್ ಯಾರೂ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನೇನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request, heartly request, please ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹೊಸದಾಗಿ ಬಂದು ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ನನ್ನ ಚಾನಲ್ಗೆ, ಅವರಿಗೆಲ್ಲ thank you so much. Subscribe ಮಾಡ್ಕೊಂಡಿದ್ದಕ್ಕೆ thank you so much ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ without any time waste. Bell ಐಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಿಮಗೆ ಗೊತ್ತಲ್ವಾ, ಏನಪ್ಪ ಅಂತಂದರೆ ನಂದು ಆಫ್ಲೈನಲ್ಲೂ ಅದೇ ಕೆಲಸ ಆಗಿರುತ್ತೆ. ಸೊ ಹೀಗೆ ಈ ಥರ ನೋಡಿ, ಇವಾಗ ಗೌರ್ಮೆಂಟ್ ಸ್ಕೀಮ್ಸ್ಗಳೇನು ಬಿಟ್ಟಿದೆ ಆ ಥರ ಏನಾದರೂ ಬಿಟ್ಟರೆ ನಾನು ನಿಮಗೆ ಮೊದಲೇ ತಿಳಿಸ್ತೀನಿ. ಅದಕ್ಕೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ರಿಕ್ವೆಸ್ಟೇ ಮಾಡ್ಕೊತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಬೆಲ್ಲೈಕನ್ನು ಹಿಟ್ ಮಾಡ್ಕೊಂಡಿರಿ, ಯಾಕಂದರೆ ನೋಟಿಫಿಕೇಷನ್ ಬರುತ್ತೆ ನಿಮಗೆ, ಅದಕ್ಕೆ ಹೇಳ್ತಾ ಇರೋದು, ಓಕೆನಾ? ಬನ್ನಿ ವಿಡಿಯೋನ ಇವತ್ತು ಮಾತ್ರ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ನಿಮಗೆ ಸಬ್ಸಿಡಿ ಲೋನ್ಗಳು ಸಿಗೋದು ತುಂಬ ಕಷ್ಟ, ತುಂಬ ರೇರ್ ಇರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಿಮಗೆ 3 ಲೋನ್ ಬಗ್ಗೆ ತಿಳಿಸ್ತೀನಿ. ಫಸ್ಟು ಬಂದುಬಿಟ್ಟು ಗಂಗಾ ಕಲ್ಯಾಣ ಯೋಜನೆ.
ಮತ್ತು ನೇರ ಇದೇನು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಆಮೇಲೆ ಮೂರನೇದು ಬಂದುಬಿಟ್ಟು ನಿಮಗೆ ಗೂಡ್ಸ್, ಫೋರ್ ಗೂಡ್ಸ್ ತೊಗೋಬೇಕು ಅಂತ ಇರ್ತಾರೆ ಅವ್ರಿಗೆ. ಮೂರು ಲೋನು ಹೇಗೆ ಅಂತ, ಹೇಗೆ ಏನು ಎತ್ತ ಅಂತ ಹೇಳ್ತೀನಿ. ಇದು ಬಂದುಬಿಟ್ಟು ನಿಮಗೆ ಎಲ್ಲೂ ಸೈಬರ್ ಆಗಲಿ ಆನ್ಲೈನಲ್ಲಾಗಲಿ ಅಪ್ಲೈ ಮಾಡೋಕ್ಕೆ ಬಿಟ್ಟಿಲ್ಲ, ಓಕೆನಾ? ಇದು ಬಂದುಬಿಟ್ಟು ಓನ್ಲಿ ಗ್ರಾಮ ಒನ್, ಕರ್ನಾಟಕ ಒನ್ ಮತ್ತು ಬ್ಯಾಂಗ್ಳೂರ್ ಒನ್, ಈ ಥರ ಮೂರು ಕಡೆ ಮಾತ್ರ ಬಿಟ್ಟಿರೋದು. ನಿಮಗೆ ಎಲ್ಲೂ ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಇದು ಬಿಡಲ್ಲ, ಬಿಟ್ಟಿಲ್ಲ. ನೀವು ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಹೋದ್ರೂ ನಿಮಗೆ ಅಲ್ಲಿ ಸಿಗಲ್ಲ, ಓಕೆನಾ? ಅರ್ಥ ಆಯ್ತಾ? ಸೊ ಈ ಥರ ನೀವು ಗ್ರಾಮ ಒನ್ನು, ಕರ್ನಾಟಕ ಒನ್ನು ಮತ್ತು ಬೆಂಗಳೂರು ಒನ್ ಈ ಥರ ಮೂರು ಕಡೆ ಅಪ್ಲೈ ಮಾಡೋಕ್ಕೆ ಹೋದರೆ ಮಾತ್ರ ಆಗುತ್ತೆ. ಗಂಗಾ ಕಲ್ಯಾಣ ಯೋಜನೆಗೆ ಏನು ಬೇಕು ಅಂತಂದರೆ ಆಧಾರ್ ಕಾರ್ಡು ಮತ್ತು ಸಣ್ಣ ಮತ್ತು ಅತಿ ಸಣ್ಣ ಪ್ರಮಾಣ ಪತ್ರ ಅಂತೆ. ಅದು ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಹೇಳ್ತಾ ಇದ್ದಾರೆ ಸಣ್ಣ ಮತ್ತು ಅತಿ ಸಣ್ಣ ಪ್ರಮಾಣ ಪತ್ರ ಮತ್ತು ಪಹಣಿ, ಒಂದು ಪಹಣಿ ಬೇಕು, ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ, caste and income certificate and ration card compulsory, must and should ration card ಮತ್ತು ಬ್ಯಾಂಕ್ ಪಾಸ್ಬುಕ್ಕು. ನಾನು ಇಲ್ಲಿ ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೀವು ಬೇಕಾದರೆ ನೋಡಿ ಆಮೇಲೆ. ಇದು ಬಂದುಬಿಟ್ಟು ಗಂಗಾ ಕಲ್ಯಾಣ ಯೋಜನೆಗೆ ಅಮೌಂಟು ನಿಮಗೆ 75,000 ಸಿಗುತ್ತೆ. 75,000ಕ್ಕೆ ನೀವು ಏನು ಮಾಡಬೇಕು ಅಂತಂದರೆ 50,000 ಮಾತ್ರ ಕಟ್ಟಬೇಕು, 25,000 ಮನ್ನಾ ನಿಮಗೆ, ಓಕೆನಾ? 75,000ದಲ್ಲಿ 50,000 ಕಟ್ಟಬೇಕು, 25,000 ಮನ್ನಾ. ಇದು ಹೇಗೆ ಅಂದರೆ ನಿಮಗೆ ಮನ್ನಾ ಆದರೂ ಆಗ್ಬೋದು. ಇದು ಹೊಲದ ಮೇಲೆ, ಗದ್ದದ ಮೇಲೆ ನೀವು ಲೋನ್ ತೊಗೊಂಡಿರ್ತೀರ, ಅದು ಮನ್ನಾ ಆಗುತ್ತೆ ಅವಾಗವಾಗ. ಸೊ ಹಾಗಾಗಿ ನೀವು ತೊಗೊಳ್ಳಿ, ಇದು ನಿಮಗೆ ಯೂಸ್ಫುಲ್ ಇದೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಸೈಡಲ್ಲಿ ಹಾಕಿದ್ದೀನಿ ನೋಡಿ ನಿಮಗೆ. ಇದು ಈ ಡಾಕ್ಯುಮೆಂಟ್ಸು, ನಿಮಗೆ ಬೇಕಾಗಿರೋದು ಈ ಡಾಕ್ಯುಮೆಂಟ್ಸು. ಇದನ್ನು ನೀವು ಝೂಮ್ ಮಾಡ್ಕೊಂಡು ಬೇಕಾದರೆ ನೋಡಿ ಈ ಡಾಕ್ಯುಮೆಂಟ್ಸ್ನ, ಓಕೆನಾ? ಫುಲ್ಲು ಡೀಟೇಲಾಗಿ ತಿಳಿಸ್ತಾ ಇದ್ದೀನಿ. ಸೆಕೆಂಡ್ ಬಂದುಬಿಟ್ಟು ನಿಮಗೆ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ. ಇದಕ್ಕೆ ಬಂದುಬಿಟ್ಟು ನಿಮಗೆ ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡು ಮತ್ತು bank passbook, 10th marks card, caste income certificate ಮತ್ತು ಒಂದು ಫೋಟೋ ಮತ್ತು ಇಷ್ಟೇ, ಇನ್ನೇನಿಲ್ಲ. ರೇಷನ್ ಕಾರ್ಡ್ ಕಂಪಲ್ಸರಿ ಎಲ್ಲದಕ್ಕೂ must and should BPL card ಬೇಕು. ಮತ್ತು ಆದಾಯ ಬಂದುಬಿಟ್ಟು 1.20 ಒಳಗಡೆ ಇರಬೇಕು. ರೂರಲ್ ಅವ್ರಿಗೆ 1 ಲಕ್ಷ, ಅರ್ಬನ್ ಅವ್ರಿಗೆ 1,20,000 ಏನೋ ಇದೆ. ಇಷ್ಟು ನೀವು ಇಷ್ಟು ಒಳಗಡೆ ಇರಬೇಕು ನಿಮಗೆ. ಇದನ್ನು ನಾನು ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯೂ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ. ಡಾಕ್ಯುಮೆಂಟ್ಸ್ ಏನೇನು ಬೇಕು, ಎಷ್ಟು ಸಾಲ, ಇದು 1 ಲಕ್ಷದಿಂದ 2 ಲಕ್ಷದವರೆಗೂ ಇದೆ ನಿಮಗೆ. 1 ಲಕ್ಷ ಇದ್ದವರು 75,000 ಮಾತ್ರ ಕಟ್ಟಬೇಕು, 25,000 ಸಹಾಯಧನ ಅಂತ ಕೊಟ್ಟಿದ್ದಾರೆ. ಸೊ ಇದು ಮನ್ನಾ ಆದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಇನ್ನು ಗೂಡ್ಸ್ದು ನಿಮಗೆ ಏನಿದೆ ಅಂತಂದರೆ ನಿಮಗೆ ಇದು 3 ಲಕ್ಷದವರೆಗೂ ಇದೆ. ಇದನ್ನು ನಾನಿಲ್ಲಿ ಹಾಕಿದ್ದೀನಿ ನೋಡಿ. ಇದಕ್ಕೆ ಬಂದುಬಿಟ್ಟು ನಿಮಗೆ ಹೆವಿ ಬ್ಯಾಡ್ಜ್ ಬೇಕೇ ಬೇಕು ಕಂಪಲ್ಸರಿ. 4 ವೀಲರ್ DL ಬೇಕು. ಆಮೇಲೆ Aadhaar card, ration card, caste income certificate ಮತ್ತು ಫೋಟೋ ಒಂದು, ಇಷ್ಟೆಲ್ಲ ಬೇಕು, ಕಂಪಲ್ಸರಿ ಬೇಕು ಇಷ್ಟು. ನಾನಿಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಇದನ್ನು ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಎಲ್ಲೆಲ್ಲ ನಾವು ಬಡ್ಡಿಯಿಂದ ದುಡ್ಡು ತೊಗೋತೀವಿ. ಸೊ ಗೌರ್ಮೆಂಟ್ ಅವ್ರದ್ದು ದುಡ್ಡು ತೊಗೊಂಡು ಒಂದು 2 ತಿಂಗಳು ಲೇಟ್ ಆಗ್ಬೋದು, ಬಟ್ ಅವರೇ ಖುದ್ದಾಗಿ ನಿಮಗೆ ನೀವು ಅಪ್ಲೈ ಮಾಡಿದರೆ ಖುದ್ದಾಗಿ ಅವರೇ ಕಾಲ್ ಮಾಡಿ ನಿಮಗೆ ಅಮೌಂಟ್ನ ಇಶ್ಯೂ ಮಾಡ್ತಾರೆ. ಸೊ ನಾವೇ ತೊಗೊಂಡಿದ್ದೀವಿ, ಸ್ವತಃ ನಾವೇ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ ಅದನ್ನು ನಾವೇ ತೊಗೊಂಡಿದ್ದೀವಿ. ನಮಗೆ 1-1 ಲ್ಯಾಕ್ ಅಂದರೆ ಸಬ್ಸಿಡಿ ಲೋನು 50,000 ಕಟ್ಟೋದು, 50,000 ಮನ್ನಾ, ಆ ಥರ ಬಿಟ್ಟಿದ್ರು ಲಾಸ್ಟ್ ಇಯರು. ಸೊ ನಾವು ತೊಗೊಂಡಿದ್ದೀವಿ. ನಾನು ಇಷ್ಟು ಕಾನ್ಫಿಡೆನ್ಸಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗೌರ್ಮೆಂಟಿಂದ ಒಂದು 2-3 ತಿಂಗಳು ಲೇಟ್ ಆದ್ರೂ ಸ್ವತಃ ಅವರೇ ಕಾಲ್ ಮಾಡಿ, ಇದು ಬಂದುಬಿಟ್ಟು ದೇವರಾಜ್ ಅರಸ್ ನಿಗಮದಿಂದ ಇಷ್ಟೆಲ್ಲ ಸಾಲ ಯೋಜನೆ ಬಿಟ್ಟಿರೋದು. ಇದು ದೇವರಾಜ್ ಅರಸ್ ನಿಗಮದಿಂದ ಬಿಟ್ಟಿರೋದು, ಓಕೆನಾ? ಯಾವುದೇ ಫೇಕ್ ಅಲ್ಲ, ನಿಮಗೆ ಗೊತ್ತಿರುತ್ತೆ ದೇವರಾಜ್ ಅರಸ್ ನಿಗಮ ಅಂತ ಅಂದರೆ ಇದು ತಲತಲಾಂತರದಿಂದ ಬಂದಿರೋ ಲೋನ್ ಇದು. ಮನ್ನಾ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ ನಿಮಗೆ. ಮನ್ನಾ ಆಗುತ್ತೆ, ಒಂದೊಂದು ಸಾರಿ ಮನ್ನಾ ಆಗುತ್ತೆ. ಸೊ ಹಾಗಾಗಿ ಯಾರು ಇದು ಫೇಕ್ ಅಂತ ತಿಳ್ಕೊಂಡು ಅಪ್ಲೈ ಮಾಡದೆ ಬಿಡಬೇಡಿ. ಲಕ್ಕು ಹೇಗೆ ಟರ್ನ್ ಆಗುತ್ತೋ ಗೊತ್ತಿಲ್ಲ. ಸ್ವತಃ ನಿಗಮದಿಂದ ಅವರೇ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಿಮಗೆ ಈ ಥರ ಲೋನ್ ಸ್ಯಾಂಕ್ಷನ್ ಇದೆ, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ನೀವು ಆನ್ಲೈನ್ ಅಪ್ಲೈ ಮಾಡಿದ್ರು ಮತ್ತೆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ನೀವು ಏನೇನು ಕೊಟ್ಟು ಅಪ್ಲೈ ಮಾಡಿರ್ತೀರ ಕಂಪಲ್ಸರಿ ಆ ಡಾಕ್ಯುಮೆಂಟ್ಸು ಮತ್ತೆ ನೀವು ಸಬ್ಮಿಟ್ ಮಾಡಬೇಕು. ಎಲ್ಲಿ ಸಬ್ಮಿಟ್ ಮಾಡಬೇಕು? ದೇವರಾಜ ಅರಸ್ ನಿಗಮ ಇರುತ್ತಲ್ಲ, ಅಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ಇಷ್ಟೆಲ್ಲ ಪ್ರೊಸೀಜರ್ ಇದೆ. ಇದಕ್ಕೆಲ್ಲ ಆಗೋಕ್ಕೆ ಒಂದು 2 to 3 months ಆಗುತ್ತೆ ನಿಮಗೆ. 3 ಮಂತ್ಸು ಎಲ್ಲ 4 ಮಂತ್ಸ್ ಆಗುತ್ತೆ. ಅಷ್ಟರಲ್ಲಿ ನಿಮಗೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ, ಲೋನ್ ಅಮೌಂಟ್ ಬರುತ್ತೆ. ಏನಾದರೂ ದೊಡ್ಡ ದೊಡ್ಡ ಕೆಲಸಗಳಿದ್ರೆ ನೀವು ಮಾಡ್ಕೋಬೋದು. ಅದನ್ನು ಆಮೇಲೆ ನೀವು ರೀಪೇ ಹೆಂಗೆ ಮಾಡ್ತೀರಾ ಅಂದರೆ ಜಾಸ್ತಿ ಏನಿರಲ್ಲ ಇದಕ್ಕೆ, 1,000 1,500 ಇಷ್ಟೇ ಇರುತ್ತೆ, ಜಾಸ್ತಿ ಇರಲ್ಲ. ಖಂಡಿತ ಇಷ್ಟು ಲೋನ್ ಕೊಡ್ತಾ ಇದ್ದಾರೆ ಅಂತಂದರೆ ಬಡ್ಡಿ ಹಾಕ್ತಾರೆ, ಬಡ್ಡಿ ಖಂಡಿತ ಇಲ್ಲವೇ ಇಲ್ಲ. ಸಹಾಯಧನ ನಿಮಗೆ ಗೊತ್ತಾಗುತ್ತಲ್ವಾ, ಸಬ್ಸಿಡಿ ಲೋನ್ ಇರುತ್ತೆ ಇದು. ಆಮೇಲೆ ನಿಮಗೆ ಕಟ್ಟೋದು ಇವಾಗ ಸಬ್ಸಿಡಿ ಲೋನೇ ಇಲ್ಲ ಅಂತಂದರೆ ಜಾಸ್ತಿ ಕಟ್ಟೋದಿರುತ್ತೇನೋ ಅಂತ ಅನ್ಕೋಬೇಡಿ, ಜಾಸ್ತಿ ಕಟ್ಟೋದಿರಲ್ಲ. ಇದಕ್ಕೆ ಬಂದುಬಿಟ್ಟು ನಿಮಗೆ 1,000 1,500ಲಿಂದ ಹಬ್ಬಬ್ಬ ಅಂದರೆ ಒಂದು 1,800ವರೆಗೆ, 2,000 ಅಂತೂ ಇರೋದೇ ಇಲ್ಲ. 1,000 1,500 ರೂಪಾಯಿ ಇರುತ್ತೆ, ಇಲ್ಲ 1,800 ರೂಪಾಯಿ ಇರುತ್ತೆ ಅಷ್ಟೇ.
ಒಂದು ವರ್ಷ ಟೈಮ್ ಕೊಟ್ಟಿರ್ತಾರೆ. ಒಂದು ವರ್ಷದಲ್ಲಿ ನೀವು ಇಷ್ಟನ್ನು ಕ್ಲಿಯರ್ ಮಾಡ್ಬೋದು. ಮತ್ತು ಸೆಂಟ್ರಲ್ ಅವ್ರು ಹೇಳಿದ್ರು ಹೇಳ್ತಾರೆ, ಯಾಕಂದರೆ ನಿಮ್ಮ ಸಾಲ ಮನ್ನಾ ಆಗಿದೆ, ನೀವು ಕಟ್ಟೋ ಹಾಗಿಲ್ಲ ಅಂತಲೂ ಹೇಳ್ಬೋದು. ಸೊ ಹಾಗಾಗಿ ಈ ಯೋಜನೆಗಳೆಲ್ಲ ಬಡವರು, ಸ್ಪೆಷಲಿ ಬಡವರು ಈ ಸ್ಕೀಮ್ ಯೋಜನೆಗಳದ್ದು ನೀವು ಲಾಭ ತಗೋಬೇಕು ಅನ್ನೋದೇ ನಂದು ಒಂದು 100%. ನಾನು ಯಾವಾಗಲೂ ಬಡವ್ರಿಗೆ, ಬಡವ್ರು ತೊಗೊಳ್ಳಿ, ಬಡವ್ರು ಏನಾದರೂ ಯೂಸ್ ಆಗಲಿ ಅಂತಲೇ ನಾನು ಹೇಳ್ತಾ ಇರ್ತೀನಿ. ಫಸ್ಟಿಂದನೂ ಇದೇ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಈ ಯೋಜನೆಗಳು ನೀವು ಈ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ನಾನು ಬೇಕಾದರೆ ಇಲ್ಲಿ ಸೈಡಲ್ಲೂ ಅಟ್ಯಾಚ್ ಮಾಡಿರ್ತೀನಿ ಮತ್ತು ಸೆಂಟ್ರಲ್ಲೂ ನಿಮಗೆ ಬೇಕಾದರೆ ನೀಟಾಗಿ ನೋಡ್ಕೊಳ್ಳಿ, ಎಲ್ಲನೂ ನಾನು ಅಟ್ಯಾಚ್ ಮಾಡಿರ್ತೀನಿ. ಮತ್ತು ವಾಯ್ಸ್ ಓವರು ಕೊಟ್ಟಿರ್ತೀನಿ ಬೇಕಾದರೆ, ಡಾಕ್ಯುಮೆಂಟ್ಸು ಅದು ಇದು ಎಲ್ಲ ಏನೇನು ಬೇಕು ಕಂಪಲ್ಸರಿ ಅಂತ ಹೇಳ್ತಾ ಎಲ್ಲನೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದು ಎಲ್ಲೂ ಆನ್ಲೈನಲ್ಲಿ ಅಪ್ಲೈ ಆಗಲ್ಲ. ಗ್ರಾಮ 1, ಕರ್ನಾಟಕ 1, ಬೆಂಗಳೂರು 1, ಮೂರು ಮಾತ್ರ, ಮೂರು ಕಡೆ ಮಾತ್ರ ಅಪ್ಲೈ ಆಗುತ್ತೆ ನಿಮಗೆ, ಓಕೆನಾ? ಬನ್ನಿ, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್, ಮತ್ತೆ ನಿಮಗೆ ಯೂಸ್ಫುಲ್ ಆಗೋ ಥರ ವೀಡಿಯೋಸ್ನ ತರೋಕ್ಕೆ ನಾನು ಆದಷ್ಟು ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಮತ್ತೆ ನಾಳೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್ ಎಲ್ರಿಗೂ.